Hello all, welcome to Mixed Memories YouTube channel. ಇವತ್ತು ನಾವು ಆಲೂ ಬೋಂಡ ಹೆಂಗೆ ಮಾಡೋದು ನೋಡೋಣ. ಈ ಮಳೆಗಾಲಕ್ಕೆ ಬಿಸಿ ಬಿಸಿ ಆಲೂ ಬೋಂಡ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಒಂದು ಬಾಣಲಿಗೆ ಚೂರು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಉದ್ದಿನಬೇಳೆ, ಒಂಚೂರು ಕಡಲೆಬೇಳೆ ಮತ್ತು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿ ಒಂಚೂರು ಎಣ್ಣೆಗೆ ಚಟಪಟ ಅನ್ನೋಷ್ಟು ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದಮೇಲೆ ನಾವು ಆಲ್ರೆಡಿ ಒಂದು ಎರಡು ಮೂರು ಆಲೂಗಡ್ಡೆನ ಬೇಯಿಸ್ಕೊಂಡು ಎತ್ತಿಟ್ಕೊಂಡಿರೋದನ್ನ ಸ್ಮ್ಯಾಶ್ ಮಾಡಿ ಆದರೂ ಹಾಕೋಬೋದು ಅಥವಾ ಹಾಗೆ ಹಾಕೋಬೋದು.
ನಾವಿವಾಗ ಇದಕ್ಕೆ ಹಂಗೆ ಹಾಕ್ಕೊಂಡಿದ್ದೀವಿ. ಹಾಕೊಂಡಾಮೇಲೆ ಒಂಚೂರು ರುಚಿಗೆ ಉಪ್ಪು, ಅರಿಶಿನ ಹಾಕ್ಕೊಂಡು ನೀಟಾಗಿ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಳೋಣ. ಅದು ಸ್ಮ್ಯಾಶ್ ಆದಮೇಲೆ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಆಲೂ ಸ್ಟಫಿಂಗ್ ರೆಡಿ ಆಗುತ್ತೆ. ಸೊ ಇದು ರೆಡಿ ಆಗೋಷ್ಟರೊಳಗೆ ನಾವು ಇನ್ನೊಂದು ಕಡೆ ಆಲೂ ಬೋಂಡ ಬ್ಯಾಟರ್ ಕೂಡ ರೆಡಿ ಮಾಡ್ಕೊಂಡ್ಬಿಡೋಣ. ಸೊ ಇದಕ್ಕೆ ನಾವು ಚೂರು ಕಡಲೆ ಹಿಟ್ಟು, ಚಿಲ್ಲಿ ಪೌಡರ್, ಹಿಂಗ್ ಮತ್ತು ಸಾಲ್ಟ್ ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬೋಂಡಾ ಬ್ಯಾಟರ್ ಅದಕ್ಕೆ ತಂದು ರೆಡಿ ಮಾಡ್ಕೊಳ್ಳೋಣ. ಅಷ್ಟರೊಳಗೆ ಇದು ಆಲೂ ಸ್ಟಫಿಂಗ್ ಏನಿರುತ್ತೆ ಅದು ಆರಿರುತ್ತೆ. ಈಗ ನಾವು ಅದನ್ನು ರೌಂಡ್ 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 ಮಾಡಿಕೊಂಡು ಬ್ಯಾಟರ್ಗೆ ಹಾಕೋಬೋದು. ಸೊ ಈಗ ಬ್ಯಾಟರ್ ರೆಡಿ ಇದೆ. ಬ್ಯಾಟರ್ ಕೂಡ ರೆಡಿ ಇದೆ, ಆಲೂ ಸ್ಟಫಿಂಗು ರೆಡಿ ಇದೆ. ಈಗ ರೌಂಡ್ ಮಾಡ್ಕೋತಾ ಇದ್ದೀವಿ. ಚಿಕ್ಕ ಚಿಕ್ಕ ರೌಂಡ್ ಆದರೂ ಮಾಡ್ಕೋಬೋದು, ದೊಡ್ಡ ದೊಡ್ಡದಾದ್ರೂ ಮಾಡ್ಕೋಬೋದು, ನಿಮ್ಮ ಇಷ್ಟ. ನಾವಿಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀವಿ. ಸೊ ಇದು ರೌಂಡ್ ಮಾಡಾಮೇಲೆ ಬ್ಯಾಟರ್ಗೆ ಹಾಕಿಬಿಟ್ಟು ಎಣ್ಣೆ ಕಾದ ಮೇಲೆ ನಾವು ಒಂದೊಂದೇ ಆಲೂ ಬೋಂಡನ ಬಿಟ್ಟರೆ ಬಿಸಿ ಬಿಸಿ ಆಲೂ ಬೋಂಡ ರೆಡಿ ಆಗುತ್ತೆ. ನೋಡಿ, ಒಂದೊಂದೇ ಬಿಡ್ತಾ ಇದ್ದೀವಿ. ನಾವು ಆಲ್ರೆಡಿ ಆಲೂ ಸ್ಟಫಿಂಗ್ನ ಒಂದ್ಸಲಿ ಬೇಯಿಸ್ಕೊಂಡಿರೋದ್ರಿಂದ ತುಂಬ ಹೊತ್ತು ಎಣ್ಣೆಯಲ್ಲಿ ಕಾಯಿಸೋದು ಬೇಡ, ಅದು ರೋಸ್ಟ್ ಜಾಸ್ತಿ ಆಗುತ್ತೆ. ಸೊ ಲೋ ಸಿಮ್ಮಲ್ಲಿ ಇಟ್ಕೊಂಡು ಬ್ರೌನಿಷ್ ಕಲರ್ ಬರೋ ತನಕ ಕಾಯಿಸ್ಕೊಳ್ಳೋಣ.